ನಾವು ವೀರಶೈವ ಲಿಂಗಾಯತರು. ಅವ್ರು ಯಾವ ಸರ್ಟಿಫಿಕೇಟ್ ತೊಗೊಂಡಾರ? ಪಾಪ ದಲಿತರ ಹಕ್ಕು ಕಸ್ಕೊಂಡಾರ. ಈಗ ನಾ ಎಸ್ ಸಿ ಸರ್ಟಿಫಿಕೇಟ್ ತೊಗೊಂಡ್ರೆ ನಾ ಮನುಷ್ಯತ್ವ ನನಗೆ. ನಾವೊಂದು ಸ್ಪೃಶ್ಯ ಜನಾಂಗ, ಅಸ್ಪೃಶ್ಯ ಜನಾಂಗ ಅಂತ ಬಾಬಾ ಸಾಹೇಬ್ರು ಎರಡು ವರ್ಗ ಮಾಡ್ಯಾರ. ಸಾವಿರಾರು ವರ್ಷಗಳಿಂದ ಯಾವ ಜನಾಂಗವನ್ನು ಇವತ್ತು ತುಳಿದಾರ, ಅವ್ರನ್ನ ಊರಿನಿಂದ ದೂರ ಇಟ್ಟಾರ, ಅಂಥ ಸಮುದಾಯಗಳಿಗೆ ಇವತ್ತು ಮೀಸಲಾತಿ ಕೊಟ್ಟಾರ. ಈಗ ನಾ ಲಿಂಗಾಯತಾಗಿ ನಾಳೆ ಎಸ್ ಸಿ ಸರ್ಟಿಫಿಕೇಟ್ ತೊಗೊಂಡ್ರೆ, ಅದಕ್ಕೆ ನಾವು ಮೊನ್ನೆ ಹೇಳಿದ್ದು ವಿಧಾನಸಭೆಯಲ್ಲಿನೂ ಇವತ್ತು ಚರ್ಚೆ ಆಗ್ಲಕತ್ತಿದ್ದು, ಎಸ್ ಸಿ ಎಸ್ ಟಿ ಜನಾಂಗದ ದುಡ್ಡು ಏನಿದೆ, ದುರ್ದೈವ ಅಂದ್ರೆ ಎದಕ್ಕೆ ಎದಕ್ಕೆ ಖರ್ಚು ಮಾಡ್ಯಾರ ಅಂದ್ರೆ ಇಪ್ಪತ್ನಾಲ್ಕು ಸಾವಿರ ಕೋಟಿ ರೂಪಾಯಿ ಅವ್ರು ತೋ ಅದನ್ನ ನೋಡಿಬಿಟ್ರೆ ಇವ್ರು ದಲಿತರು ಎಷ್ಟು ವಿರೋಧಿ ಅದಾರ ನೋಡ್ರಿ. ಆ ಕೊಡಗು ಒಳಗೆ ಬೇಲಿ ಹಾಕ್ಯಾರತ್ತೆ, ಅದಕ್ಕೆ ಹುಲಿಗಳು ಮತ್ತು ಆನೆಗಳು ಬರಬಾರ್ದಂತ. ಎದರ ಒಬ್ಬರು ದೊಡ್ಡದು ಎಸ್ ಸಿ ಎಸ್ ಟಿ ಜನಾಂಗದ ಅಭಿವೃದ್ಧಿಗೆ ಇರುವಂಥ ದುಡ್ಡು. ಯಾವುದೋ ಒಂದು ಹೈಸ್ಕೂಲ್ ಕಟ್ಟ್ಯಾರ, ಎಸ್ ಸಿ ಎಸ್ ಟಿ ಜನಾಂಗದ ದುಡ್ಡು. ಎಸ್ ಸಿ ಎಸ್ ಟಿ ಜನಾಂಗದ ದುಡ್ಡು ಅವ್ರ ಅಭಿವೃದ್ಧಿಗೆ ಹೋಗ್ಬೇಕು. ಅವ್ರಿಗೆ ಮನೆ ಕಟ್ಟಿಕೊಡ್ರಿ, ಅವ್ರ ಓಣ್ಯಾಗ ರೋಡ್ ಮಾಡಿರಿ, ಅವ್ರ ಕುಡಿ ನೀರಿನ ವ್ಯವಸ್ಥೆ ಮಾಡಿರಿ, ಅವ್ರಿಗೆ ಎಲ್ಲೆಲ್ಲಿ ಸರ್ಕಾರಿ ಇರೋದು ಕಾಂಪ್ಲೆಕ್ಸ್ ಅದಾವೆ. ಇಲ್ಲಿ ಇಲ್ಲಿ ನಾವು ಎಲ್ಲೊಂದು ಕಾಂಪ್ಲೆಕ್ಸ್ ಕಟ್ಟಿವಿ, ಅದು ಎಸ್ ಸಿ ಎಸ್ ಟಿಗೆ ಬಿಟ್ಟರೆ ಯಾರಿಗೂ ಕೊಡ್ಲಕ್ಕೆ ಬರೋದಿಲ್ಲ. ಇಲ್ಲೇನು ಕಟ್ಟಿವಲ್ಲ ಪೂರ್ತಿ S C P T S P ಹಣದಿಂದ ಕಟ್ಟಿವಿ ನಾವು. ಇವತ್ತು ನಾವು ಅಲ್ಲಿ ಎಸ್ ಸಿ ಎಸ್ ಟಿ ಜನಾಂಗದವ್ರಿಗೆ ಉದ್ಯೋಗ ಮಾಡ, ಈಗ ಅವ್ರಿಗೆ ಉದ್ಯೋಗ ಸೃಷ್ಟಿ ಮಾಡಬೇಕಲ್ಲ. ಒಂದು ಅಂಗಡಿ ಹಾಕಿ ಕೊಟ್ರೆ ಒಬ್ಬ ಎಸ್ ಸಿ ಒಬ್ಬ ಯುವಕ ಹೊಟ್ಟೆ ತುಂಬ್ಕೋತಾನೆ, ಜೀವನ ಮಾಡ್ತಾನೆ. ಅದನ್ನು ಬಿಟ್ಟೂರು ಈ ನಿಮ್ಗೆ ಅದು ಮೊನ್ನೆ ಲಿಸ್ಟು ಓದಿದ್ರು ಇಷ್ಟು ಕೆಟ್ಟ ಅನ್ನಿಸ್ತದ. S C T S P ದುಡ್ಡು ದಲಿತರು ಖರ್ಚು ಮಾಡೋದು ಬಿಟ್ಟು ಇಂಥ ಜನರಲ್ ಗಾರ್ಡನ್ ಅಭಿವೃದ್ಧಿಗೆ ಕೊಟ್ಟಾರ. ಗಾರ್ಡನ್ಗೆ ದಲಿತರ ಅಭಿವೃದ್ಧಿಗೆ ಏನು ಸಂಬಂಧ ರೀ? ಗಾರ್ಡನ್ ಎಲ್ಲರಿಗೂ ಬರ್ತದ. ನಾವು ಅದು ಸ್ಪೀಕರ್ ಹೇಳ್ತಾರ, ಇಲ್ಲ ಅಲ್ಲಿ ಗುಡ್ಡಗಾಡದಾಗ ಎಸ್ ಸಿ ಎಸ್ ಟಿ ಜನಾಂಗ ಭಾಳ ಇರ್ತಾರೆ, ಅವ್ರಿಗೆ ರಕ್ಷಣೆಗಾಗಿ ನಾವು ಬೇಲಿ ಹಾಕಿವಿ ಅಂದ್ರೆ ಆ ಹುಲಿ ಗುರ್ತಾಗ್ತದನ್ನ ಇದು ಎಸ್ ಸಿ ಎಸ್ ಟಿದಿಂದ ಬೇಲಿ ಹಾಕ್ಯಾರ, ಅವ್ರಿಗೆ ಕಡಿಬಾರ್ದು. ಲಿಂಗಾಯತರ ಕಡಿ ಬಂದ್ರೆ ಕಡಿಬೇಕು, ಬ್ರಾಹ್ಮಣರಿಗೆ ಬಂದ್ರೆ ಕಡಿಬೇಕು, ಮರಾಠರು ಬಂದ್ರೆ ಕಡಿಬೇಕು. ಅನ್ ಅಂದ್ರೆ ಇಷ್ಟು ಅಲ್ಲಿಂದ ಒಮ್ಮೆನ ಹಿಂಗೆ ಅಂದ್ಕೊಳ್ಳೇನೆ ಸ್ಪೀಕರ್ ವಾಪಸ್ ತೊಗೊಂಡು ಎತ್ನಾಡ್ರಿ, ಮುಗಿಸಿ ಮುಗಿಸಿ ವಾಪಸ್ ತೊಗೊಂಡ್ರಿ ಅಂದ್ರೆ ಯಾವ ರೀತಿ ಕಾಂಗ್ರೆಸ್ನಾಗಲಿ ದಲಿತರ ಮೇಲೆ ಇವತ್ತು ನೋಡ್ರಿ, ಮುಸ್ಲಿಮ್ದ ಯಾವುದೇ ಫಂಡ್ ವಾಪಸ್ ತೊಗೊಂಡಿಲ್ಲ ಮತ್ತು ದುರುಪಯೋಗ ಮಾಡ್ಕೊಂಡಿಲ್ಲ. ಅವ್ರು ಹೆಚ್ಚು ಕೊಟ್ಕೊತ ಹೊಂಟಾರ. ಒಂದೂರ ಐವತ್ತು ಕೋಟಿ ರೂಪಾಯಿ ಅವು ಒಕ್ಕಪ್ಪದ್ದು ಕಂಪೌಂಡ್ ಕಟ್ಲಕ್ಕೆ ಕೊಡ್ತೀನಿ ಅಂತಾರೆ.
ಯಾಕೆ ಅವ್ರು ಅಷ್ಟೇ ಓಟ್ ಹಾಕಿದ್ದಾರೆ?
ಅವ್ರು ಅಟ್ಟೆ ಇನ್ನೇನು ಅಟ್ಟೆ ಓಟ್ ಹಾಕ್ಬೇಕು, ನಮ್ಮ ಮಂದಿ ಬ ನಮ್ಮ ಮಂದಿ ಬುದ್ಧಿ ಬರ್ಬೇಕಿನ ಅಲ್ರಿ. ಎಸ್ ಸಿ ಎಸ್ ಟಿ ಇಪ್ಪತ್ನಾಲ್ಕು ಸಾವಿರ ಕೋಟಿ ರೂಪಾಯಿ ನೋಡ್ರಿ, ಒಂದೂರ ಎಟ್ರಿ ಅದು ಎಂಬತ್ತೈದು ಕೋಟಿ ರೂಪಾಯಿ ನಮ್ಮ ಎಸ್ ಟಿ ಜನಾಂಗದ್ದು ವಾಲ್ಮೀಕಿ ಹಗರಣ ಮಾಡಿದ್ರು. ಯಾ ನಾ ಹೇಳಿದೆ ವಿಧಾನಸಭಾದ ಒಂದು ನೂರ ಎಂಬತ್ತೈದು ಕೋಟಿ ರೂಪಾಯಿ ಒಂದು ಕುಟುಂಬ ಒಂದು ಲಕ್ಷ ರೂಪಾಯಿನೇ ನೀವು ಸಹಾಯ ಮಾಡಿದರೆ ಹದಿನೆಂಟು ಸಾವಿರದ ಐದುನೂರು ವಾಲ್ಮೀಕಿ ಜನಾಂಗದ ಎಸ್ ಟಿ ಜನಾಂಗದ ಜನರು ಕೊಡ್ಲಕ್ಕಾಗ್ತದೆ. ಇವ್ರು ಕೊಟ್ಟಿದ್ದೆಟ್ಟು ಅದು ಎಂಬತ್ತೈದು ಕೋಟಿ. ಅದಕ್ಕೆ ಬಳ್ಳಾರಿ ಇಲೆಕ್ಷನ್ಗೆ ಅದು ಎಲ್ಲಿ ಜಮಾ ಆಗೈತಿ? ಹೈದರಾಬಾದ್ನಾಗ ಐತಿ, ಬಂಗಾರ ಅಂಗಡಿಯಾಗ ಜಮಾ ಆಗೈತಿ, ದಾರು ಅಂಗಡಿಯಾಗ ಜಮಾ ಆಗೈತಿ. ಯಾವುದು? ವಾಲ್ಮೀಕಿ ನಿಗಮದ. ಇವತ್ತು ನಾವು ಹೈಕೋರ್ಟ್ನಾಗ ಹಾಕೀವಿ. ನಮ್ದು ಏನದ, ಎಸ್ ಸಿ ಟಿ ಎಸ್ ಪಿದು ಏನು ದೊಡ್ಡ ಇದೆ, ಅದ್ರಾಗ ನೀವು ಉಚಿತ ಬಸ್ಸಿಂದ ತೊಗೋಬಾರ್ದು. ಬಸ್ಸಿಗೆ ಕೊಟ್ಟಿನತ್ತಾರ, ಅಕ್ಕಿ ಕೊಟ್ಟಿನತ್ತಾರ, ಅಕ್ಕಿ ಎಲ್ಲ ಜಾತಿಯರು ಕೊಡ್ತೀರಿ, ಎಸ್ ಸಿ ಎಸ್ ಟಿಗೆ ಅಟ್ಟೆ ಕೊಡೋದಿಲ್ಲಲ್ಲ. ಮತ್ತು ಅವ್ರ ದುಡ್ಡು ಯಾಕೆ ಇಲ್ಲಿ ಖರ್ಚು ಮಾಡಿದ್ರಿ? ಬಸ್ನಾಗ ಬಸ್ನಾಗ ಎಲ್ಲ ಹೆಣ್ಮಕ್ಳು ಕೊಟ್ಟಿರ್ತಾರೆ. ಅಂದ್ರೆ ಇಲ್ಲಿ ಖರ್ಚು ಹಾಕಿ ಅಲ್ಲಿ ಹಾಕೋದು ಎಸ್ ಸಿ ಜನಾಂಗದು. ಮುಸ್ಲಿಮ್ರಿಗಿದ್ರೆ ಸಿಕ್ಕಾಪಟ್ಟೆ ಅದು ನೂರು ಕೋಟಿ ರೂಪಾಯಿ ಉರ್ದು ಶಾಲೆ ಅಭಿವೃದ್ಧಿ ಮಾಡ್ತೀನಿ, ಮದ್ರಸಾಗಳನ್ನು ಅಭಿವೃದ್ಧಿ ಮಾಡ್ತೀನಿ. ಇನ್ನೂ ಒಂದು ಭಾಳ ಖತರ್ನಾಕ್ ಹೇಳ್ಯಾನ ನಮ್ಮ ಸಿದ್ದರಾಮಯ್ಯ ಅವರು, ಇಪ್ಪತ್ತೈದು ಸಾವಿರ ಹೆಣ್ಮಕ್ಳಿಗೆ ಆತ್ಮರಕ್ಷಣೆ ಕಲಿಸೋದು ಮುಸ್ಲಿಮ್ರಿಗೆ. ಅಂದ್ರೆ ದಿನ ಹೊಡೆದಾಡ್ಬೇಕೇನು ಇಲ್ಲಿ ಅವರು ನಮ್ಮ ಹೆಣ್ಮಕ್ಳ ಜೋಡ? ಎದಕ್ಕೆ ಆತ್ಮರಕ್ಷಣೆ? ಈ ರಾಜ್ಯದಾಗ ಎಲ್ಲರೂ ಮುಸ್ಲಿಂ ಹೆಣ್ಮಕ್ಳಿಗೆ ಏನಾರು ಅನ್ಯಾಯ ಐತೇನ್ರಿ? ಆದ್ರೆ ಹಿಂದೂ ಹೆಣ್ಮಕ್ಳಿಗೆ ಇವತ್ತು ನಮ್ಮ ಹೆಣ್ಮಕ್ಳು ಕೊಲೆ ಆಗ್ಲಕತ್ತದ. ಹಾವೇರಿ ಒಳಗೆ ನಿನ್ನೆನೆ ಹಾವೇರಿ ಒಳಗಾಗೈತಿ. ಒಬ್ಬ ಮುಸ್ಲಿಂ ಒಂದು ಹುಡುಗಿನ ಹೊಡೆದು ಹೊಳೆಯಾಗ ಹಾಕ್ಯಾನ, ಹಿಂದೂ ಹುಡುಗಿನ. ಅದೇ ಅಲ್ಲಿ ಇದು ಹಿರೇಮಠ ಆಯ್ತು ಇಲ್ಲಿ ನಮ್ಮ ಹುಬ್ಬಳ್ಯಾಗ, ಅಲ್ಲಿ ಕ ಕಲಬುರ್ಗಿಯಾಗ ಒಬ್ಬ ದಲ್ ಯಾದಗಿರಿ ಜಿಲ್ಲಾದಾಗ ಒಬ್ಬ ದಲಿತ ಹುಡುಗ ರೊಟ್ಟಿ ಬೆಳ್ಳಕ್ಕೆ ಹೋಗ್ಯಾನ. ಸ್ವಲ್ಪ ಮಾತು ಮಾತಾಡಿದ್ಕು ಅವ್ನ ಕೊಲೆ ಆಯಿತು. ಈ ರೀತಿ ನಿರಂತರವಾಗಿ ದಲಿತರ ಮೇಲೆ, ಹಿಂದೂ ಹೆಣ್ಮಕ್ಳ ಮ್ಯಾಗ.
Audio Jungle.